ಎಲ್ಲರೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಸ್, ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದಾದ ಮೇಲೆ ಒಂದರಂತೆ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ಅನುಮಾನ ಬೇಕಾಗಿಲ್ಲ. ಏನು ಹೈಕೋರ್ಟ್ನಲ್ಲಿ ಏನು ಮೂಡಾ ಹಗರಣದ ಪ್ರಕರಣವನ್ನು CBIಗೆ ಒಪ್ಪಿಸಬೇಕು ಅನ್ನೋದೇನಿದೆ, ಅದು ಆ ವಿಚಾರಣೆ ಮುಂದಕ್ಕೆ ಹೋದರೂ ಕೂಡ ಅವರು ಸಂಪೂರ್ಣವಾಗಿ ಅದರಿಂದ ತಪ್ಪಿಸಿಕೊಂಡಿಲ್ಲ. It's problem number 1. So ಸಿದ್ದರಾಮಯ್ಯನವರು ಎರಡು ರೀತಿಯ ಪ್ರಾಬ್ಲಮನ್ನು ಎದುರಿಸ್ತಾ ಇದ್ದಾರೆ. ಒಂದು, ಈ ಮೂಡಾ ಹಗರಣ ಅಂತ ಹೇಳಲಾದ ಸೈಟಿಗೆ ಸಂಬಂಧಪಟ್ಟದ್ದು, ಅದು ಅವರ ವೈಯಕ್ತಿಕವಾದದ್ದು, ಇಂಡಿವಿಜುವಲ್ ಕೇಸ್ ಅನ್ಬೋದು ಅದಕ್ಕೆ. ಈ ಕೇಸು ಎಷ್ಟರ ಮಟ್ಟಿಗೆ ಇದಕ್ಕೆ ಸಾಕ್ಷ್ಯಾಧಾರಗಳು ಸಿಗ್ತವೆ, ಇನ್ನೊಂದಾಗುತ್ತೆ ಅನ್ನೋದು ಬೇರೆ, ಬಟ್ ಇದು ಇಂಡಿವಿಜುವಲ್ ಕೇಸ್. ಇದನ್ನು ಅವರು ಒಂದು ಕಡೆ ಫೇಸ್ ಮಾಡಬೇಕಾಗಿದೆ. ಇನ್ನೊಂದು ಕಡೆ ಅವರ ಸಮಸ್ಯೆ ಅಂತಂದರೆ ಅವರ ಸಚಿವ ಸಂಪುಟದ ಸದಸ್ಯರುಗಳು ಸೃಷ್ಟಿಸುತ್ತಿರುವ ಸಮಸ್ಯೆ. ಇದು ಇನ್ನೂ ಹಾರಿಬಲ್ ಅಂತ. ಒಬ್ಬರಾದ ಮೇಲೆ ಒಬ್ಬರು ಸಮಸ್ಯೆಯನ್ನು ಸೃಷ್ಟಿಸ್ತಾ ಇದ್ದಾರೆ. ಸೊ ನೀವು ಮೂಡ ಹಗರಣದ ಒಂದು ರೀತಿ ಪ್ರಕರಣ ಆದರೆ, ಈ ಮಂತ್ರಿಗಳು ಸೃಷ್ಟಿಸ್ತಾ ಇರೋದು ಇದೆಯಲ್ಲ, ಅದು ಇನ್ನೊಂದು ರೀತಿ. ಸೊ ಈ ಮಂತ್ರಿಗಳಿಂದ, ಯಾವ್ಯಾವ ಮಂತ್ರಿಗಳಿಂದ ಮುಖ್ಯಮಂತ್ರಿಗಳಿಗೆ ಸಮಸ್ಯೆ ಆಗ್ತಿದೆ ನೋಡಿ. ಮೊದಲನೇದು ನಾನು ಹೇಳಿದೆ ಭೈರತಿ ಸುರೇಶ್ ಅವರ ಬಗ್ಗೆ. ಅವರು ವಿವಾದ ಸೃಷ್ಟಿಸಿದ್ದು, ಅವರು ಮೈಸೂರಿಗೆ ಬಂದಿದ್ದು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಅವರ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ದಾಳಿಯನ್ನು ಎದುರಿಸುವಂತೆ ಆಯಿತು ಸುರೇಶ್ ಅವರಿಂದ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳು ಸಾಕಷ್ಟು ಅವರಿಂದ ಅನುಭವಿಸ್ಬೇಕಾಯ್ತು. ಸೊ ಸುರೇಶ್ ಅವ್ರನ್ನ ತೆಗೆದುಕೊಂಡು ಅವರು ನಗರಾಭಿವೃದ್ಧಿ ಸಚಿವರನ್ನಾಗಿ ಆ ಖಾತೆ ಕೊಟ್ಟು ಯಾಕೆ ಮಾಡಿದ್ರು ಗೊತ್ತಿಲ್ಲ ಸಿದ್ದರಾಮಯ್ಯನವರು. ಸೊ ಕಾಂಗ್ರೆಸ್ನವರು ಹೇಳೋದು ರೀ ಅವರಿಗೆ ಹೀಗೆ ಹಾಗೆ, ಅವರು ಒಂದೇ ಕಮ್ಯುನಿಟಿಯವರು, ಈ ರೀತಿ ಮಾತುಗಳನ್ನೆಲ್ಲ ಆಡ್ತಾರೆ. ನಾನು ಅದನ್ನು ಅಷ್ಟೆಲ್ಲ ನಂಬಲ್ಲ. ಸಿದ್ದರಾಮಯ್ಯ ಆ ರೀತಿ ಜಾತಿವಾದ ಮಾಡ್ತಾರೆ ಅಂತ ನನಗನ್ಸಲ್ಲ. ಆದರೆ ಈ ಆರೋಪ ಇದೆ, ಭೈರತಿ ಸುರೇಶ್ ತಮ್ಮವರು ಅನ್ನುವ ಕಾರಣಕ್ಕಾಗಿ ಅವ್ರನ್ನ ಸಚಿವರನ್ನಾಗಿ ಮಾಡಿದ್ರು ಅಂತ. ಅವರು ಎನಿವೆ ಅವ್ರು ಎಷ್ಟು ಸಮಸ್ಯೆ ಸೃಷ್ಟಿಸ್ಬೇಕು ಸೃಷ್ಟಿಸಿ ಆಯಿತು.
ಇನ್ನೊಬ್ಬರು ಜಮೀರ್ ಅಹಮದ್ ಅವರು, ಜಮೀರ್ ಅಹಮದ್ ಖಾನ್ ಭಾಳ ವರ್ಷಗಳ ಕಾಲ ಯು ಸಿ that ಕುಮಾರಣ್ಣನ ಜೊತೆ ಇದ್ದವರು. ಆಯಿತು, ಬಂದರು. ಬಂದ ಮೇಲೆ ಎಸ್ ಸಿದ್ದರಾಮಯ್ಯನವರಿಗೆ ಭಾಳ ಹತ್ತಿರ ಆದರು. ಸೊ ಸಿದ್ದರಾಮಯ್ಯನವ್ರ ಪರವಾಗಿ ಎಲ್ಲ ಕಡೆ ಮಾತನಾಡೋದು ಎಲ್ಲ ಮಾಡಿದ್ರು. ಅವರಿಗೆ ಯಥಾ ಪ್ರಕಾರ ವಕ್ಫ್ ಖಾತೆ ಬಂತು. ಅವರು ಈ ವಕ್ಫ್ ಅದಾಲತನ್ನು ಮಾಡಿ ಇನ್ನೊಂದು ರೀತಿಯ ಸಮಸ್ಯೆಯನ್ನು ಸೃಷ್ಟಿಸಿದರು. ಅದು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರಿಗೂ ಸಮಸ್ಯೆ, ಕಾಂಗ್ರೆಸ್ ಸರ್ಕಾರಕ್ಕೂ ಸಮಸ್ಯೆ. ಯು ಸಿ ಅದು ಯಾವಾಗಲೇ ಪ್ರಾರಂಭ, ನೀವು ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಇದನ್ನು. BJP ಇದ್ದ ಕಾಲದಲ್ಲಿ ಆಯಿತು ಅಂತ ಅನ್ನೋದು ಅದಕ್ಕೆ ಪ್ರಚಾರನೇ ಸಿಗ್ತಾ ಇಲ್ಲ. ಈಗ BJP ಇದ್ದಂಥ ಸಂದರ್ಭದಲ್ಲಿ ಈ ಜಿಲ್ಲೆಗಳಲ್ಲಿ ಯು ಸಿ ಇಷ್ಟಿಷ್ಟು ಲ್ಯಾಂಡ್ಗೆ ಯು ಸಿ that ಪಹಣಿಯಲ್ಲಿ ವಕ್ಫ್ ಆಸ್ತಿ ಅಂತ ಸೇರಿಸಲಾಗಿತ್ತು ಅನ್ನೋದೇನಿದೆ, ಆ ವಿವರಗಳು ಹೊರಗೆ ಬಂದರೂ ಅದಕ್ಕೆ ಬೇಕಾದ ಪ್ರಚಾರ ಸಿಗ್ತಾ ಇಲ್ಲ. ಪ್ರಚಾರ ಸಿಗ್ತಾ ಇರುವುದು ಯಾವ್ಯಾವ ಆಸ್ತಿಗೆ ವಕ್ಫ್ ಟವಲ್ ಹಾಕಿದೆ ಅನ್ನೋದು. ಅದರಲ್ಲಿ ಮಠದ ಆಸ್ತಿಗಳಿವೆ, ದೇವಸ್ಥಾನದ ಆಸ್ತಿಗಳಿವೆ, ಇಂಡಿವಿಜುವಲ್ ಆದ ಆಸ್ತಿಗಳಿವೆ. ಸೊ ನೀವು ವಕ್ಫ್ ಅದಾಲತನ್ನು ಮಾಡುವಾಗ ಯು ಸಿ ಇಂತಹ ಆಸ್ತಿಗಳ ಬಗ್ಗೆ ನೀವೊಂದು ತೀರ್ಮಾನ, ಯಾವುದೋ ಮಠದ್ದೋ ದೇವಸ್ಥಾನದೋ ಆಸ್ತಿ ಇರುತ್ತೆ ಕಡೆ 500 ವರ್ಷ 1000 ವರ್ಷ, ಅದು ವಕ್ಫ್ ಸೇರಿದ್ದು ಅಂತ ಹ್ಯಾಂಗ್ ಬರುತ್ತೆ ಪಹಣಿಯಲ್ಲಿ? ಅದಕ್ಕೆ ರೆಸ್ಪಾನ್ಸಿಬಲ್ ಯಾರು? ಜಿಲ್ಲಾಧಿಕಾರಿನ, ಇನ್ನೊಬ್ಬನ, ಮತ್ತೊಬ್ಬನ? ಸೊ ಜಮೀರ್ ಅಹಮದ್ ಅವರು ಹೇಳಿ ಮಾಡಿಸಿದ್ರ ಇದನ್ನ? ಈಗ ಹಲವು ಪ್ರಶ್ನೆಗಳು ಬರ್ತವೆ. ಆದ್ರಿಂದ ಸಿದ್ದರಾಮಯ್ಯನವರಿಗೆ ಸಮಸ್ಯೆ ಸೃಷ್ಟಿಸುವಲ್ಲಿ ಎಸ್ ಎರಡನೇ ಸಚಿವರು ಅಂತ ಅಂದರೆ ಗ್ರೇಟ್ ಜಮೀರ್ ಅಹಮದ್ ಖಾನ್ ಆಯ್ತಾ. ಸೊ ಮುಖ್ಯಮಂತ್ರಿಗಳು ತಮ್ಮ ಹತ್ತಿರ ಯಾರನ್ನ ಇಟ್ಕೋತಾರೆ ಅನ್ನುವುದು ಪ್ರಶ್ನೆ ಏನಿದೆ ಅದು ಬಹಳ ದೊಡ್ಡ ಪ್ರಶ್ನೆ. ಅದು ಅದರ ಅರಿವು ಮುಖ್ಯಮಂತ್ರಿಗಳಿಗೆ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. The second, ಈಗ ಇನ್ನಿಬ್ಬರದ ಮತ್ತೆ ಶುರುವಾಗಿದೆ ಇವತ್ತು. ಒಬ್ಬರು ಅಬಕಾರಿ ಸಚಿವ RB Timmapur ಅವರು. ಒಂದು ಮದ್ಯ ಮಾರಾಟಗಾರರ ಸಂಘ ಏನು ದೂರು ಕೊಟ್ಟಿದೆ, ಅದು ಅವರು ಮುಖ್ಯಮಂತ್ರಿಗಳೇ ದೂರು ಕೊಟ್ಟಿದ್ದಾರೆ. ಇನ್ನೊಬ್ಬ ಅಜಿತ್ ಅನ್ನುವರು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ಅದರ ಪ್ರಕಾರ ಪ್ರತಿ ತಿಂಗಳು ತಿಮ್ಮಾಪುರ್ ಅವರು 18 ಕೋಟಿ ರೂಪಾಯಿಯನ್ನ ಮದ್ಯದ ವ್ಯಾಪಾರಿಗಳಿಂದ ಸಂಗ್ರಹಿಸ್ತಿದ್ದಾರೆ. That is serious allegation. ಈ ಎಲಿಗೇಷನ್ ಬಂದ ತಕ್ಷಣ ಈ ವಿಚಾರವನ್ನು ಎತ್ತಿಕೊಂಡಿದ್ದ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಇನ್ನೊಂದು ಅಂಕಿಅಂಶ ಕೊಟ್ಟರು, ಎಷ್ಟೋ 500 ಕೋಟಿ ಇನ್ನೊಂದು ಮತ್ತೊಂದು. ಈಗ ಈ ವಿಚಾರ ಏನಿದೆ, ಈಗ ಅದು ರಾಜ್ಯಪಾಲರ ಅಂಗಳಕ್ಕೂ ತಲುಪಿದೆ ಅನ್ನೋದು ಕಾಂಗ್ರೆಸ್ ಸರ್ಕಾರಕ್ಕೆ ಆಘಾತಕಾರಿಯಾದದ್ದು. ಯಾರು ದೂರು ಕೊಟ್ಟಿದ್ದಾರೆ, ನೆಕ್ಸ್ಟ್ ಏನಾಗುತ್ತೆ ಗೊತ್ತಿಲ್ಲ. ಅದರ ಜೊತೆಗೆ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರು ಒಂದು ಮಾತನ್ನು ಹೇಳೋದು ನೋಡಿದೆ ಯಾವುದೋ ಮಾಧ್ಯಮದಲ್ಲಿ. ಮೊದಲು ಇತ್ತು, ಆದರೆ ಈ ಪ್ರಮಾಣದಲ್ಲಿ ಇರಲಿಲ್ಲ.
ಮೊದಲು ಇತ್ತು, ಆಗಾಗ ಅಧಿಕಾರಿಗಳು ಬಂದು ಮದ್ಯ ಮಾರಾಟಗಾರರಿಂದ ಹಣವನ್ನು ಸಂಗ್ರಹಿಸ್ತಿದ್ರು, ಕೇಳ್ತಿದ್ರು. ಈಗ ಅದು ಮಿತಿಮೀರಿ ಹೋಗಿದೆ ಅನ್ನುವುದು ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರ ಹೇಳಿಕೆ. ಸೊ ಒಂದು ಈ ವರ್ಗಾವಣೆಗಳು ಏನಿದೆ, ವರ್ಗಾವಣೆಗಳಲ್ಲಿ ಹಣ ಏನಿದೆ, ವರ್ಗಾವಣೆಯ ಹೆಸರಿನಲ್ಲಿ ಯಾರ್ಯಾರು ಇಲಾಖೆಯ ಅಧಿಕಾರಿಗಳಿದ್ದಾರೆ ಅವ್ರು ಬಂದು ಹಣ ಸಂಗ್ರಹಿಸಿದ್ದಾರೆ. ಏನು ಮಾಡಿದ್ರಿ, ಇಷ್ಟು ದುಡ್ಡು ಕೊಟ್ಟು ಬಂದೆ, ಇಷ್ಟು ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ, ಅಷ್ಟು ಕೊಡಿ, ಮಂತ್ಲಿ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಲಾಗಿದೆ. ಅದು ಹೊಸದು ಅಂತ ನನಗನ್ಸಲ್ಲ, ಮೊದಲು ಫಿಕ್ಸ್ ಆಗಿದೆ, ಈಗ ರೇಟ್ ಜಾಸ್ತಿ ಆಗಿದೆ. ಈ ಬಗ್ಗೆ ಆರ್ ಬಿ ತಿಮ್ಮಾಪುರ್ ಅವರ ಕೊಟ್ಟ ರಿಯಾಕ್ಷನ್ ಏನಿದೆ ಅದು ಬಹಳ ಬೇಜವಾಬ್ದಾರಿ ರಿಯಾಕ್ಷನ್ ಅದು ಅವ್ರದ್ದು. ಅದನ್ನು ನಾನು ಯಾವುದೋ ವಾಹಿನಿಯಲ್ಲಿ ನೋಡಿದೆ. ಎಲ್ಲಿದ್ದೀರಿ, ಏನಿದೆ ಬಿಡ್ರಿ, ಹಂಗೇನಾರು ಅಧಿಕಾರಿಗಳು ಮಾಡಿದರೆ ದೂರು ಕೊಡ್ರಿ, ನೋಡ್ತೀನಿ, ಮತ್ತೊಂದು ಮಾಡ್ತೀನಿ. ಸೊ ಇದೇನಿದೆ, ಒಂದು ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಯಾವ ಅನುಮಾನ ಬೇಕಾಗಿಲ್ಲ. ಅದು ಹೊಸದಾಗಿ ಪ್ರಾರಂಭ ಆಗಿದ್ದು ಅಲ್ಲ. ಅಬಕಾರಿ ಇಲಾಖೆ ಬಂದ ಕಾಲದಿಂದ ಈ ವ್ಯವಹಾರಗಳು ನಡೀತಾರೆ. ಆದರೆ ನನಗೆ ಆಘಾತಕಾರಿ ಅನಿಸುವುದೇನಿದೆ, ಯಾರು ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ ಈಗ ಮಿತಿ ಮೀರಿದೆ ಅನ್ನೋದು ನನಗೆ ಶಾಕಿಂಗ್. ಯಾಕಂದ್ರೆ ಅವ್ರು ಸುಳ್ಳು ಹೇಳ್ತಾರೆ ಅಂತ ಅನ್ಸಲ್ಲ ನನಗೆ. ಅವ್ರಿಗೆ ಬದುಕಿನ ಪ್ರಶ್ನೆ ಆಗಿದೆ ಮದ್ಯ ಮಾರಾಟಗಾರರಿಗೆ. ಅವರ ವ್ಯವಹಾರ ವ್ಯಾಪಾರ, ನೀವು ಪ್ರತಿ ಸಲ ಅಧಿಕಾರಿಗಳು ಬಂದು ದುಡ್ಡು ಕೊಡಿ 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 ಅಂದರೆ ತಿಂಗಳಿಗೆ 18 ಕೋಟಿ ಏನಿದೆ, ಇದು ಸ್ವಲ್ಪ 4 ಕೋಟಿ ಆ ಕಡೆ ಈ ಕಡೆ ಇರ್ಬೋದು ಬಿಡಿ. ಇಷ್ಟು ಹಣವನ್ನು ಸಂಗ್ರಹಿಸಿ ಅದನ್ನು ಸಚಿವರಿಗೆ ತಲುಪಿಸಲಾಗುತ್ತೆ. ಅದಕ್ಕೆ ಈ ಮದ್ಯ ಮಾರಾಟಗಾರ ಸಂಘದ ಅಧ್ಯಕ್ಷರು ಮಾತಾಡ್ತಾರೆ, ಇದು ಸಚಿವರ ಹಂತದಲ್ಲೇ ಪ್ರಾರಂಭ ಆಗಿದೆ, ಸಚಿವರ ಹಂತದಲ್ಲಿ ಅಂದ್ರೆ ಆರ್ ಬಿ ತಿಮ್ಮಾಪುರ. ಇದೇನಿದೆ ಇನ್ನು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ ನನಗೆ. ಆದರೆ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಉರುಳು ಹಾಕೋದಕ್ಕೆ ಕಾರಣರಾದ ಮೂರನೇ ಸಚಿವರು, the third minister, ಆಯ್ತಾ. ಇನ್ನೊಬ್ಬರಿದ್ದಾರೆ ಈಗ ಇವತ್ತು, ಅದು ಯಾವ ಪ್ರಕರಣಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಬೆಳಗಾವಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಅಲ್ಲಿಯ ಸೆಕೆಂಡ್ ಡಿವಿಷನ್ ಅಕೌಂಟೆಂಟ್ ಒಬ್ಬರು ಕಚೇರಿಯಲ್ಲೇ ಅವರು ಸಾವಿಗೆ ಶರಣಾಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರು ತಹಶೀಲ್ದಾರರ ಮೇಲೆ ಆರೋಪ ಮಾಡಿದ್ದಾರೆ, ಆದರೆ ಮಧ್ಯಂತರವರೆಗೆ ಆ ತಹಶೀಲ್ದಾರರೇ ನಾಪತ್ತೆ ಆಗಿದ್ದಾರೆ, ಆಯ್ತಾ. ಇದಾದ ಮೇಲೆ ಅವರು ಇನ್ನೊಂದು ಹೆಸರನ್ನು ಹೇಳಿದ್ದಾರೆ. ಆ ಹೆಸರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಪ್ತ ಕಾರ್ಯದರ್ಶಿನೋ ಆಪ್ತನೋ ಆಪ್ತ ಅಂತ ಬರ್ತಾ ಇದೆ.
ಸೊ ಅವನಿಂದಾಗಿ ಕಿರುಕುಳ ಅನುಭವಿಸಿದೆ. ಅದರ ಜೊತೆಗೆ ಆ ವ್ಯಕ್ತಿಯ ಅಮ್ಮ ಒಂದು ಮಾತನ್ನಾಡಿದ್ದಾರೆ. ಈಗ 2-3 ದಿನದ ಹಿಂದೆ ನನ್ನ ಮಗ 2 ಲಕ್ಷ ರೂಪಾಯಿ ಬೇಕು ಅಂತ ಕೇಳ್ದ. 2 ಲಕ್ಷ ರೂಪಾಯಿ ತೆಗೆದುಕೊಂಡು ಹೋದ. ಅದು ಯಾಕೆ ಅಂದರೆ ಅದು ಮೇಜಿನ ಕೆಳಗೆ, ಟೇಬಲ್ ಕೆಳಗಡೆ ಕೊಡೋದಕ್ಕೆ ಬೇಕಮ್ಮ ಅಂತ ಹೇಳ್ದ. ಸೊ ಅವನಿಗೆ ವರ್ಗಾವಣೆ ಎಲ್ಲೋ ಬೇಕಾಗಿತ್ತು, ವರ್ಗಾವಣೆಗೆ ಹೋಗಬೇಕಾಗಿತ್ತು, ವರ್ಗಾವಣೆಗೆ ಹಣ ತಗೊಂಡ್ರು. ಅದರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಪ್ತ ಏನಿದ್ದಾರೆ, ಅವರ ಪಾತ್ರ ಏನಿದೆ ಗೊತ್ತಿಲ್ಲ, but he referred that his name, Tahsildar ಹೆಸರು, ತಹಶೀಲ್ದಾರ್ ಕಚೇರಿ ಮಾಡ್ತಾ ಇದ್ದು, ಆ ತಹಶೀಲ್ದಾರ್ ಹೆಸರು ಕೂಡ ಇದೆ. ಸೊ ಈ ಮಂತ್ರಿಗಳು ತಮ್ಮ ಆಪ್ತ ಕಾರ್ಯದರ್ಶಿಗಳನ್ನು ಇಟ್ಕೊಳ್ಳೋದೇ ಕಾಸು ಕಲೆಕ್ಟ್ ಮಾಡೋಕೆ ಅನ್ನುವ ಅನುಮಾನ ಬರುವ ಸ್ಥಿತಿ ಬಂದಿದೆ. ಇದು ಹೊಸ್ತು ಅಂತ ಹೇಳ್ತಾ ಇಲ್ಲ ನಾನು, ಮೊದಲಿಂದ ಇತ್ತು. ಯಾಕೆಂದ್ರೆ ಈ ರಾಜ್ಯದ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರು ಗೊತ್ತಾ ನಿಮಗೆ? BJP ಪಕ್ಷ ಅಧಿಕಾರಕ್ಕೆ ಬಂದರೆ ಅವರು ಆದಷ್ಟು ಕೋಮು ಗಲಭೆಗಳನ್ನು ಮಾಡದೇ ಇರಲಿ, ಸಮಾಜದ ಎಲ್ಲರನ್ನೂ ಒಂದೇ ರೀತಿ ನೋಡ್ಕೊಳ್ಳಿ, ಸಮಾಜದ ಒಳಗೆ ಬೆಂಕಿ ಹಚ್ಚದಿರಲಿ, ಇಂಥ ನಿರೀಕ್ಷೆಗಳಿರ್ತಿದ್ವು. ಭ್ರಷ್ಟಾಚಾರದ್ದು ಇದೆ ಅವ್ರದ್ದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಇಂಥ ನಿರೀಕ್ಷೆಗಳು BJP ಸರ್ಕಾರದಿಂದ ಇರೋದ್ರಿಂದ ಸಮಾಜ ಒಡೆಯುವ ಕೆಲಸ. ಈಗ ಎಲ್ಲ ನಿರೀಕ್ಷೆಯಿಂದ ಬಂದಂಥ ಕಾಂಗ್ರೆಸ್ ಏನಿದೆ, ಸಚಿವರುಗಳು ಕೂಡ ಈ ಭ್ರಷ್ಟಾಚಾರದ ಆರೋಪ, ಭ್ರಷ್ಟಾಚಾರ ಮಾಡಬೇಡ್ರಪ್ಪ, ನೀವು ಯಾಕೆ ನಮಗೆ ಬೆಟರು ಅಂತಂದರೆ ನೀವು ಅಟ್ಲೀಸ್ಟ್ ಕೋಮು ಗಲಭೆ ಮಾಡಿಸಲ್ಲ, ಸಮಾಜದ ಮಧ್ಯೆ ಒಡೆಯಲ್ಲ, ಯಾರನ್ನೋ ಟಾರ್ಗೆಟ್ ಮಾಡಲ್ಲ, ಹಿಂದುಳಿದ ವರ್ಗದವರು, ದಲಿತರು, ಹೀಗೆ ಸಮಾಜದಲ್ಲಿ ಶೋಷಿತರಾದವರ ಪರವಾಗಿರ್ತೀರಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಬರಬೇಕು ಅಂತ ಬಯಸುವವರಿಗೆ ನಿಮ್ಮ ಈ ವರ್ತನೆಗಳೇನಿವೆ, ಇದು ಯಾವ ಸಂದೇಶ ಕೊಡುತ್ತೆ? ಯಾವ ಸಂದೇಶ ಕೊಡುತ್ತೆ ಹೇಳಿ? ಒಬ್ಬೊಬ್ಬರೇ ಮಂತ್ರಿಗಳು, ಇನ್ನೂ ಎಷ್ಟು ಜನ ಮಂತ್ರಿಗಳ ಕಾಸು ಹೊಡೆದು ಕೂತಿದ್ದಾರೆ ಗೊತ್ತಿಲ್ಲ. ಸೊ ಸಿದ್ದರಾಮಯ್ಯನವರು ಏನಿದ್ದಾರೆ, ಅಟ್ಲೀಸ್ಟ್ ಅವರ ಸಚಿವರನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. We should do that. ಯಾಕಂದರೆ ಇಮೇಜ್ ಹಾಳಾಗುವುದು ಅವ್ರದ್ದೇ. ನೀವು ವೈಯಕ್ತಿಕ ಹೋರಾಟ ಒಂದು ಕಡೆ, ಈ ಮಂತ್ರಿಗಳು ಮಾಡುವ ಇಂಥ ಹಲ್ಕ ಕೆಲಸಗಳಿಗೆ ನೀವು ಉತ್ತರ ಕೊಡಬೇಕಾದದ್ದು. ನೀವು ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡೋದಕ್ಕೆ ಲೇಟ್ ಮಾಡ್ತಾರೆ ಅಂತ. ಮೊದಲನೇದಾಗಿ ಭೈರತಿ ಸುರೇಶ್ ವಿಚಾರದಲ್ಲೂ ಅವರು ರಿಯಾಕ್ಟ್ ಮೊದಲು ಮಾಡಲೇ ಇಲ್ಲ, ಕುತ್ತಿಗೆ ಸಿಕ್ಕಾಕೊಂಡ್ರು. ಈ ಪ್ರಕರಣ ಬಂದಾಗಲೆಲ್ಲ ಹೋಗ್ಬಿಟ್ಟು ಅತ್ಲಾಗೆ ಆ ಸೈಟ್ ಕೊಟ್ಬಿಟ್ಟು ಮುಗಿಸ್ಬೋದಾಗಿತ್ತು, ಅದು ಮಾಡಿಲ್ಲ. ಅದೊಂದು ಆ ಸಚಿವರು. ಇನ್ನು ಎರಡನೇದು, ಜಮೀರ್ ಅಹಮದ್ ಒಂದು ವಕ್ಫ್ ಅದಾಲತ್ ಅಂತಾನೆ ಮಾಡೋಕೆ ಹೊರಟಂಥ ಸಂದರ್ಭದಲ್ಲಿ ಅದರ ಪರಿಣಾಮ ಏನಾಗುತ್ತೆ, ಅನ್ನೋದು ಹೇಳಬೇಕಾಗಿತ್ತಲ್ವ, ತಡಿಬೇಕಾಗಿತ್ತವಲ್ಲ, ಆ ಕೆಲಸನೂ ಮಾಡಿಲ್ಲ. ಈ ತಿಮ್ಮಾಪುರ ಮೇಲೆ ಇದು ಪ್ರಥಮ ಬಾರಿ ಅಲ್ಲ, ಈ ಕೆಲವು ದಿನಗಳ ಹಿಂದೆ ಕೂಡ ವರ್ಗಾವಣೆಯಲ್ಲಿ ಅವ್ರು ಕಾಸು ಹೊಡಿತಿದ್ದಾರೆ ಅನ್ನೋ ಆರೋಪ ಬಂದಿತ್ತು. ಆವಾಗಲೂ ಕರೆದ್ಬಿಟ್ಟು ಹೇಳ್ಬೋದಾಗಿತ್ತು, ಅದು ಮಾಡಿಲ್ಲ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವ್ರು ನಡೆಸ್ತಾ ಇರುವ ಅವರ PAಗಳ ಮೂಲಕ ಇನ್ನೊಬ್ಬರ ಮೂಲಕ ನಡೆಸಿದ್ದರು ಎಂದು ಹೇಳಲಾದ ಆರೋಪಿಸಲಾದ ವಿಚಾರಗಳು. So CM should take everything seriously. ಅದಿಲ್ಲ ಅಂದರೆ ಅದು ಕಾಂಗ್ರೆಸ್ ಪಕ್ಷದಕ್ಕೂ ಕಷ್ಟ, ಅದರ ಜೊತೆಗೆ ಪ್ರತಿಪಕ್ಷಗಳಿಗೆ ಬೇಕಾದ ಅಸ್ತ್ರವನ್ನು ಕೊಡ್ತಾ ಇದ್ದೀರಿ, ತಿಳ್ಕೊಳ್ಳಿ. ಈ ವಕ್ಫ್ ವಿಚಾರ ಇದೆಯಲ್ಲ, ಅದು BJP ಬಳಸಿಕೊಳ್ಳುವ ರೀತಿ. So this a dangerous thing. ಸಮಾಜ ಒಡೆದು ಬೆಂಕಿ ಹಚ್ಚೋದು ಒಂದು ಕಡೆ, ಇನ್ನೊಂದು ಕಡೆ ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದು ಸೆಕೆಂಡ್ ಥಿಂಗ್. ಅದರ ಜೊತೆಗೆ ಇದು ಸಮಾಜವನ್ನು ಒಡೆಯುತ್ತೆ. ಅವರು ಬಹುಸಂಖ್ಯಾತರನ್ನು BJP ಮತ್ತೆ ಆರ್ಗನೈಸ್ ಮಾಡುತ್ತೆ. ಇನ್ನು ಈ ಅಬಕಾರಿ ಇದು ಇದೆಲ್ಲ ಸಿದ್ದರಾಮಯ್ಯನವರಿಗೆ ಸಂಕಷ್ಟವನ್ನು ಹೆಚ್ಚಿಸಿದೆ. ಅವರ ಕೊರಳಿಗೆ ಉರುಳಾಗಿ ಇದು ಪರಿವರ್ತನೆ ಆಗ್ತಾ ಇದೆ. You should be more serious. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.